ವೀಕ್ಷಕರೇ ನಮಸ್ಕಾರ. ಈಗ kangana ranaut ನಟಿ ಅಷ್ಟೇ ಅಲ್ಲ, ಮಾಡೆಲ್ ಅಷ್ಟಷ್ಟೇ ಅಲ್ಲ, ಈಗ ಅವರು ಸಂಸದೆ ಕೂಡ ಹೌದು. ಎಸ್, ಮಂಡಿಯಿಂದ ಅವರು ಸ್ಪರ್ಧೆಯನ್ನ ಮಾಡಿ ಒಳ್ಳೆಯ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಒಂದು ಪೋಸ್ಟರ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದರಲ್ಲಿ ಏನು ಇದೆ ಅಂತಂದರೆ, ಕಪಾಳಕ್ಕೆ ಹೊಡೆದಿದ್ದನ್ನು kangana ranaut ಸಮರ್ಥನೆ ಮಾಡಿಕೊಂಡಿದ್ದಾರೆ. ಏನು, ಯಾವಾಗ, ಯಾರ್ಯಾರಿಗೆ ಹೊಡೆದ್ರು, ಏನೆಲ್ಲ ಆಯಿತು, ಅದೆಲ್ಲದರ ಕಂಪ್ಲೀಟ್ ಡೀಟೇಲನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನಟಿ, ಸಂಸದೆ, ಮಾಡೆಲ್ kangana ranaut ಅವರಿಗೆ ಸಿಐಎಸ್ಎಫ್ ಮಹಿಳಾ ಕಾನ್ಸ್ಟೇಬಲ್ ಕಪಾಳಕ್ಕೆ ಹೊಡೆದಿರುವ ಕುರಿತು ಪರವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ಈ ನಡುವೆಯೇ ಸಮಾರಂಭವೊಂದರಲ್ಲಿ ನಿರೂಪಕ ಕ್ರಿಸ್ ರಾಕ್ ಅವರಿಗೆ ಹಾಲಿವುಡ್ ನಟ will Smith ಅವರು ಕಪಾಳ ಮೋಕ್ಷವನ್ನ ಮಾಡಿದ್ರು. ಈ ವಿಚಾರ ಅದಕ್ಕೂ ಇದಕ್ಕೂ ತಳಕು ಹಾಕೊಳ್ತಾ ಇದೆ. ಹಾಗಾದ್ರೆ ಇದಕ್ಕೇನು ಕಾರಣ ಅನ್ನೋದನ್ನ ನೋಡಿದಾಗ, ಎರಡ್ ಸಾವಿರದ ಇಪ್ಪತ್ತೆರಡರ ಆಸ್ಕರ್ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇಳೆ ವೇದಿಕೆ ಮೇಲೆ ಬಂದಂತಹ will Smith Chris rock ಅವರ ಕಪಾಳಕ್ಕೆ ಹೊಡೆದು ಬಿಡ್ತಾರೆ. ತಮ್ಮ ಪತ್ನಿಯ ಬೋಳುತಲೆಯ ಬಗ್ಗೆ ರಾಕ್ ತಮಾಷೆ ಮಾತನಾಡಿರುವುದು ಸ್ಮಿತ್ ಅವರ ಕೋಪಕ್ಕೆ ಕಾರಣ ಆಗುತ್ತೆ. ಈ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡುತ್ತೆ, ಪರವಿರೋಧ ಚರ್ಚೆಯನ್ನ ಹುಟ್ಟುಹಾಕಿತ್ತು. ಇದಾದ ಬಳಿಕ ಸ್ಮಿತ್ ಬಹಿರಂಗ ಕ್ಷಮೆ ಯಾಚಿಸಿದ್ರು. Will Smith ಕಪಾಳ ಮೋಕ್ಷ ಮಾಡಿರುವುದನ್ನ ಆಗ ಸಮರ್ಥನೆಯನ್ನ ಮಾಡಿಕೊಂಡಿದ್ರು kangana ranaut. ಎಲ್ಲೆಡೆ ಕೂಡ ಅದು ವೈರಲ್ ಆಗಿತ್ತು. ಈ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೂಡ ಬರೆದುಕೊಂಡಿದ್ರು. ಕಂಗನಾ ಹಳೆ ಪೋಸ್ಟ್ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದರಲ್ಲಿ ಮೆನ್ಷನ್ ಆಗಿರುವಂಥದ್ದು, ಮೂರ್ಖರ ಗುಂಪನ್ನ ನಗಿಸುವುದಕ್ಕೋಸ್ಕರ ಒಬ್ಬ ಅವಿವೇಕಿ ತನ್ನ ತಾಯಿ ಅಥವಾ ಸಹೋದರಿಯ ಅನಾರೋಗ್ಯವನ್ನ ಬಳಸ್ಕೊಂಡಿದ್ರೆ will Smith ಮಾಡಿದಂತೆಯೇ ನಾನು ಕೂಡ ಕಪಾಳಕ್ಕೆ ಹೊಡಿತಾ ಇದ್ದೆ ಅಂತ ಸ್ಮಿತ್ ಬೆಂಬಲಕ್ಕೆ ನಿಲ್ತಾರೆ ಈ ಮಾಡೆಲ್. ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ಸಿಐಎಸ್ಎಫ್ ಮಹಿಳಾ ಕಾನ್ಸ್ಟೇಬಲ್ ಕುಲ್ವಿಂದರ್ ಕೌರ್ ಅವರು ಕಂಗನಾ ಅವರ ಕಪಾಳಕ್ಕೆ ಹೊಡೆದಿದ್ರು. ರೈತರ ಹೋರಾಟದ ಬಗ್ಗೆ ಕಂಗನಾ ಹಗುರವಾಗಿ ಮಾತನಾಡಿರುವುದೇ ಈ ಕಪಾಳ ಮೋಕ್ಷಕ್ಕೆ ಕಾರಣ ಅಂತ ಹೇಳಲಾಗಿತ್ತು. ಕಪಾಳ ಮೋಕ್ಷ ಪ್ರಕರಣವನ್ನ ಕೆಲವರು ಖಂಡಿಸಿದ್ರೆ ಇನ್ನೂ ಕೆಲವರು ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ಈ ನಡುವೆ ಈ ಹಳೆಯ ಪೋಸ್ಟ್ ಇದೆಯಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಸೊ ಏನೇ ಹೇಳಿ, ಈ ನಟ ನಟಿಯರಾಗಲಿ, ಪಾಲಿಟಿಕ್ಸಲ್ಲಿ ಇರೋರಾಗಲಿ, ಒಂದು ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಅಥವಾ ಮಿಂಚುವಂಥ ಸಂದರ್ಭದಲ್ಲಿ ಎಂಥ ಒಂದಿಷ್ಟು ವಿವಾದಾತ್ಮಕ ಹಳೆಯ ವಿಡಿಯೋಗಳು ಅಥವಾ ಹಳೆಯ ಪೋಸ್ಟ್ಗಳು ಸಾಕಷ್ಟು ಸದ್ದನ್ನು ಮಾಡ್ತವೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.